ವೀಕ್ಷಕರೇ ನಮಸ್ಕಾರ. ನಿನ್ನೆ ಬ್ರಿಟಿಷರ ವಿರುದ್ಧ ಭಾರತ ತಂಡವು ಅರವತ್ತೆಂಟು ರನ್ಗಳ ರೋಚಕ ಗೆಲುವು ಕಂಡ ತಕ್ಷಣ ವೀಕ್ಷಕರೇ ಇದೀಗ ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಹೌದು ವೀಕ್ಷಕರೇ, ಸೆಮಿಫೈನಲ್ ಪಂದ್ಯದಲ್ಲಿ ಇಂಗ್ಲಿಷ್ ಪಡೆಯನ್ನು ನೂರ ಮೂರು ರನ್ಗಳಿಗೆ ಆಲ್ಔಟ್ ಮಾಡಿತು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಭರ್ಜರಿಗೆ ಅರವತ್ತೆಂಟು ರನ್ಗಳ ಗೆಲುವು ಸಾಧಿಸಿದ್ದು, ಹಾಗೆ ವೀಕ್ಷಕರೇ ಪಂದ್ಯ ಮುಗಿದು ಸುಮಾರು ಒಂದು ದಿನ ಮುಗಿಯುತ್ತಾ ಬಂದಿದ್ದು, ಹಾಗೆ ವೀಕ್ಷಕರೇ ಈ ಒಂದು ಪಂದ್ಯದಲ್ಲಿ ಭಾಗವಹಿಸಿದ್ದ ಅಂಪೈರ್ಗಳ ಮೇಲೆ ಇಪ್ಪತ್ತು ಕೋಟಿ ದಂಡವನ್ನು ವಿಧಿಸಿದ್ದಾರೆ. ಇನ್ನು ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ರಹಸ್ಯವು ಬಯಲಾಗಿದ್ದು, ಹಾಗೆ ವೀಕ್ಷಕರೇ ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರರು ಭಾರತ ತಂಡಕ್ಕೆ ಟೀಕಿಸಿದ್ದಾರೆ. ಇನ್ನು ವೀಕ್ಷಕರೇ, ಹಾಗೆ ಇಂಗ್ಲೆಂಡ್ ತಂಡದ ಸ್ಟಾರ್ ಆಲ್ರೌಂಡರ್ ಆದ ಮೊಯಿನ್ ಅಲಿ ಅವರು ಕೂಡ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ್ದು, ಹಾಗೆ ವೀಕ್ಷಕರೇ ಟೀಮ್ ಇಂಡಿಯಾ ತಂಡವನ್ನು ಬ್ಯಾನ್ ಮಾಡಿ ಎಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಾಳೆ ಎದುರಾಗುವಂಥ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡವನ್ನು ಟೀಮ್ ಇಂಡಿಯಾ ತಂಡವು ಸೋಲಿಸುತ್ತೆ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಕ್ಷಕರೇ, ಈ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಕೊನೆಯವರೆಗೆ ವಿಡಿಯೋವನ್ನು ವೀಕ್ಷಿಸಿ. ವೀಕ್ಷಕರೇ, ಇದೀಗ ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಪಂದ್ಯಾವಳಿಯು ಕೊನೆಯ ಘಟ್ಟಕ್ಕೆ ಬಂದು ತಲುಪಿದ್ದು, ಹಾಗೆ ವೀಕ್ಷಕರೇ ನಾಳೆ ಜೂನ್ ಇಪ್ಪತ್ತೊಂಬತ್ತರಂದು ಫೈನಲ್ ಪಂದ್ಯವು ನಡೆಯಲಿದೆ. ಇನ್ನು ವೀಕ್ಷಕರ ಫೈನಲ್ ಹಂತಕ್ಕೆ ಎಂಟ್ರಿ ಕೊಟ್ಟಿರುವ ಇಂಡಿಯಾ ಹಾಗೂ ಸೌತ್ ಆಫ್ರಿಕಾ ತಂಡವು ನಾಳೆ ಮುಖಾಮುಖಿಯಾಗಲಿದ್ದು, ಹಾಗೆ ವೀಕ್ಷಕರೇ ಈ ಒಂದು ಪಂದ್ಯಕ್ಕೂ ಮುಂಚಿತವಾಗಿ ಇದೀಗ ವೀಕ್ಷಕರ ನಿನ್ನೆಯ ಪಂದ್ಯದಲ್ಲಿ ಭಾಗವಹಿಸಿದ ಅಂಪೈರ್ಗಳ ಮೇಲೆ ಇಪ್ಪತ್ತು ಕೋಟಿ ದಂಡವನ್ನು ವಿಧಿಸಿದ್ದಾರೆ ಎಂದು ಇದೀಗ ಅಪ್ಡೇಟ್ಸ್ ಬಂದಿದೆ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ರಹಸ್ಯ ಕೂಡ ಬಯಲಾಗಿದ್ದು, ನಿನ್ನೆಯ ಪಂದ್ಯದಲ್ಲಿ ಮೊಯಿನ್ ಅಲಿ ಅವರು ಸೋತ ನಂತರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಟೀಮ್ ಇಂಡಿಯಾ ತಂಡವನ್ನು ಟೀಕಿಸಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಭಾರತ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿ ಏಳು ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಸೇಡಿನ ಸಮರವೆಂದು ತಿಳಿದುಕೊಂಡ ಭಾರತೀಯರು ಇಂಗ್ಲಿಷ್ ಪಡೆಗೆ ತಕ್ಕ ಉತ್ತರವನ್ನು ನೀಡಿದರು. ಕೇವಲ ನೂರ ಮೂರು ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಅರವತ್ತೆಂಟು ರನ್ಗಳ ರೋಚಕ ಗೆಲುವು ದಾಖಲಿಸಿ ಫೈನಲ್ಗೆ ಲಗ್ಗೆ ಇಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಗೆದ್ದುಕೊಂಡು ಒಂದು ದಿನಗಳು ಕಳೆಯುತ್ತಾ ಬಂದಿದ್ದು, ಇದೀಗ ವೀಕ್ಷಕರೇ ಟೀಮ್ ಇಂಡಿಯಾ ತಂಡದ ಬಗ್ಗೆ ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರರು ಟೀಮ್ ಇಂಡಿಯಾ ತಂಡವನ್ನು ಟೀಕಿಸಿದ್ದಾರೆ. ಹೌದು ವೀಕ್ಷಕರೇ, ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರರು ಹೇಳಿದ್ದು, ನಿನ್ನೆಯ ಪಂದ್ಯದಲ್ಲಿ ಭಾರತ ತಂಡವು ಉತ್ತಮವಾಗಿ ಪ್ರದರ್ಶನ ತೋರಿರಬಹುದು, ಆದರೆ ನಿನ್ನೆಯ ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡದ ವಿಕೆಟ್ಸ್ಗಳು ಅಂಪೈರ್ಸ್ ಕಾಲ್ ವಿಕೆಟ್ಸ್ಗಳೇ ಆದವು. ಇನ್ನು ಮತ್ತು ಭಾರತ ತಂಡವು ಮೈದಾನದಲ್ಲಿ ನಮ್ಮ ಬ್ಯಾಟರ್ಸ್ಗಳ ಮೈಂಡನ್ನು ಡೈವರ್ಟ್ ಮಾಡಿದರು. ಹೌದು, ಅವರ ಜೊತೆ ಸುಮ್ಮನೆ ಮಾತಾಡುವುದು, ಹಾಗೆ ರಿಷಬ್ ಪಂತ್ ಅವರು ಕೂಡ ವಿಕೆಟ್ ಕೀಪಿಂಗ್ ಮಾಡುವಾಗ ಸುಮ್ಮನೆ ನಿಲ್ಲುವುದಿಲ್ಲ. ಇದೆಲ್ಲದರ ಕಿರಿಕ್ ಜೊತೆಗೆ ಬ್ಯಾಟ್ಸ್ಮನ್ಗಳ ಮೈಂಡ್ ಡೈವರ್ಟ್ ಆಗುತ್ತದೆ. ಹೀಗಾಗಿ ಬ್ಯಾಟ್ಸ್ಮನ್ಗಳು ಔಟ್ ಆಗಬೇಕಾಗುತ್ತದೆ. ಈ ಒಂದು ವರ್ತನೆಯು ಟೀಮ್ ಇಂಡಿಯಾ ತಂಡದ್ದು ಸರಿಯಾಗಿಲ್ಲ. ಇನ್ನು ನಿನ್ನೆಯ ಪಂದ್ಯದಲ್ಲಿ ಎಲ್ ಬಿ ಡಬ್ಲ್ಯೂಗಳು ವಿಕೆಟ್ ಬಿದ್ದಾಗ ಎಲ್ಲ ಕೂಡ ಅಂಪೈರ್ಸ್ ಕಾಲ್ಗಳೇ ಆದವು. ಮತ್ತು ಇದೊಂದು ನಮಗೆ ನಿನ್ನೆಯ ಪಂದ್ಯದಲ್ಲಿ ದೊಡ್ಡ ಮೋಸವಾಗಿದ್ದು, ಹಾಗೆ ಅಂಪೈರ್ಗಳಿಗೆ ಈ ತಪ್ಪನ್ನು ಮಾಡದಿರಲು ಇಪ್ಪತ್ತು ಕೋಟಿ ದಂಡವನ್ನು ವಿಧಿಸಿ ಇದೊಂದೇ ಅವರಿಗೆ ಕೊಟ್ಟರೆ ಮುಂದಿನ ಪಂದ್ಯಗಳಲ್ಲಿ ಚೆನ್ನಾಗಿ ಪಂದ್ಯವನ್ನು ನಡೆಸುತ್ತಾರೆಂದು ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರರು ಹೇಳಿದರು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಭಾಗವಹಿಸಿದ್ದ ಮೊಯಿನ್ ಅಲಿ ಅವರು ಕೂಡ ನಿನ್ನೆಯ ಪಂದ್ಯದಲ್ಲಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ್ದು ಟೀಮ್ ಇಂಡಿಯಾ ತಂಡದ ಬಗ್ಗೆ ಹೇಳಿದ್ದು, ಹೌದು, ನಿನ್ನೆ ಟೀಮ್ ಇಂಡಿಯಾ ತಂಡವು ನಮ್ಮ ವಿರುದ್ಧ ಅರವತ್ತೆಂಟು ರನ್ಗಳ ಗೆಲುವು ಸಾಧಿಸುತ್ತಿರಬಹುದು, ಆದರೆ ನಿನ್ನೆಯ ಪಂದ್ಯದಲ್ಲಿ ನನ್ನ ವಿಕೆಟ್ ಮಾತ್ರ ನನ್ನ ಮೈಂಡ್ ಡೈವರ್ಟ್ ಮಾಡಿ ರಿಷಬ್ ಪಂತ್ ಅವರು ವಿಕೆಟ್ ತೆಗೆದುಕೊಂಡರು. ಹೌದು, ರಿಷಬ್ ಪಂತ್ ಅವರು ಹೌದು ರಿಷಬ್ ಪಂತ್ ಅವರು ವಿಕೆಟ್ ಕೀಪಿಂಗ್ ಮಾಡುವಾಗ ನನ್ನ ಜೊತೆ ಕಿರಿಕ್ ಮಾಡುತ್ತಾ ಇದ್ದಿದ್ದು, ಹಾಗೆ ನಾನು ಔಟ್ ಆಗುವಂತೆ ನನ್ನ ಮೈಂಡನ್ನೇ ಡೈವರ್ಟ್ ಮಾಡಿದರು. ಇನ್ನು ಭಾರತ ತಂಡದ ಈ ಒಂದು ವರ್ತನೆಯು ಇಂಗ್ಲೆಂಡ್ ತಂಡಕ್ಕೆ ಸರಿ ಎನಿಸಿಲ್ಲ. ಇದನ್ನೆಲ್ಲ ಅಂಪೈರ್ಗಳು ಗಮನಿಸಿ ಟೀಮ್ ಇಂಡಿಯಾ ತಂಡವನ್ನು ಬ್ಯಾನ್ ಮಾಡಬೇಕಾಗುತ್ತದೆ. ಇನ್ನು ಇಷ್ಟು ಕಂಪ್ಲೇಂಟ್ ಬಿಟ್ಟರೆ ಟೀಮ್ ಇಂಡಿಯಾ ತಂಡವು ಒಂದು ಒಳ್ಳೆಯ ತಂಡವಾಗಿದೆ ಮತ್ತು ಫೈನಲ್ ಹಂತಕ್ಕೆ ಎಂಟ್ರಿ ಕೊಟ್ಟಿದ್ದು ಕೂಡ ನಮಗೂ ಕೂಡ ಖುಷಿ ಇದೆ. ಯಾವುದೇ ರೀತಿ ನಮಗೆ ಟೀಮ್ ಇಂಡಿಯಾ ತಂಡದ ಮೇಲೆ ಸಿಟ್ಟು ಇಲ್ಲ. ಎಲ್ಲ ತಂಡಗಳಿಗೆ ಸೋಲು ಹಾಗೂ ಗೆಲುವು ಇದ್ದಿದ್ದೆ. ನಿನ್ನೆಯ ಪಂದ್ಯದಲ್ಲಿ ನಾವು ಸೋತಿರಬಹುದು. ಈ ಒಂದು ಕಾರಣದಿಂದ ನಾವು ಪಂದ್ಯವನ್ನು ಸೋಲಬೇಕಾಯಿತು ಎಂದು ಮೊಯಿನ್ ಅಲಿ ಅವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತಿಳಿಸಿದರು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಮಾಹಿತಿ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಾವು ಪ್ರತಿಯೊಂದು ವಿಡಿಯೋನ ಹೊಸದಾಗಿ ಅಪ್ಲೋಡ್ ಮಾಡಿದರೆ ಅದು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ ಮತ್ತು ನೀವು ಆ ಒಂದು ವಿಡಿಯೋನ ಮೊದಲೇ ನೋಡಿಕೊಳ್ಳಬಹುದು.